ಸಾವಿಲ್ಲದ ಗಂಡ, ಕೇಡಿಲ್ಲದ ಗಂಡ, ಕೊನೆಯಿಲ್ಲದ ಗಂಡ, ಚೆಲುವ ಚನ್ನ ಮಲ್ಲಯ್ಯನ ಗಂಡ, ರೂಹಿಲ್ಲದ ಗಂಡ, ತಲೆಯಿಲ್ಲದ ಗಂಡ, ನಿರ್ಭಯಯನ ಗಂಡ, ನಿರಂಕರ ನಿರ್ಭಯಯನ ಗಂಡ, ಚೆಲುವಯನ್ನ ಗಂಡ, ಚಿರಂಜೀವಿಯನ ಗಂಡ, ಮಲ್ಲಿನಾಥ ಗಂಡ, ಚೆಲುವ ಚನ್ನ ಮಲ್ಲಯ್ಯನ ಗಂಡ, ಸಾವು ಕೊಡುವ ಗಂಡ, ಮಾಯಮೋಹ ಗಂಡ, ಒಯ್ದು ಒಲೆಯೊಳಗಿಕ್ಕವ್ವ ಮಲ್ಲಯ್ಯನ ಚೆಲುವ ಗಂಡನವ್ವ, ಪಾವನಾದೆನವ್ವ ತಿಳಿಕೊರಿ ತಂಗ್ಯವ್ವ, ಭಕ್ತಿ ದೊಡ್ಡದವ್ವ, ತಿಳಿಕೊಂಡರೆ ಮೋಕ್ಷ ಸಿಗುವುದವ್ವ. ಅಕ್ಕ ಮಾದೇವಿ ಜೈ ಜಗದೇವಿ, ಜೈ ಜಗದೇವಿಗೆ ನಮೋ ನಮೋ. ಅಕ್ಕ ಮಾದೇವಿ ಜೈ ಜಗದೇವಿ, ಜೈ ಜಗದೇವಿಗೆ ನಮೋ ನಮೋ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾವರಿಗೆ ಜಯವಾಗಲಿ.